ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ, seven six seven six double one two five six zero.
ನನ್ನ ಹೆಸರು ಕುಮಾರ್. ಈ ಸ್ಟೋರಿ ಒಂದು ವರ್ಷ ಹಿಂದೆ ನಡೆಯಿತು. ಆಗ ನಾನು ಹೈದರಾಬಾದಲ್ಲಿ ಒಂದು ಮನೆಯಲ್ಲಿ ಬಾಡಿಗೆಗೆ ಇದ್ದೆ. ಆ ಮನೆಯಲ್ಲಿ ಇರುವ ಒಂದು ಎಕ್ಸಾ ಕೋಣೆಯನ್ನು ನನಗೆ ಬಾಡಿಗೆಗೆ ಕೊಟ್ಟಿದ್ದರು. ಆ ಮನೆಯ ಓನರ್ ಗಂಡ ಹೆಂಡತಿ ಆ ಮನೆಯಲ್ಲಿ ಇರುತ್ತಿದ್ದರು. ಎಕ್ಸಾ ರೂಮನ್ನು ನನಗೆ ಬಾಡಿಗೆಗೆ ಕೊಟ್ಟಿದ್ದರು. ಅದರ ನಡುವೆ ಒಂದು ಬಾಗಿಲು ಇತ್ತು, ಆದರೆ ಅದು ಯಾವಾಗಲೂ ಮುಚ್ಚಿಕೊಂಡಿರುತ್ತಿತ್ತು. ಆಗ ನನಗೆ ಇಪ್ಪತ್ನಾಲ್ಕು ವರ್ಷ. ಆ ವಯಸ್ಸಿಗೆ ಸಹಜವಾದ ಎಲ್ಲ ರೀತಿಯ ಸಿನಿಮಾಗಳನ್ನು ನೋಡುತ್ತಿದ್ದೆ. ನಾನು ಪ್ರತಿ ರಾತ್ರಿ ಮಲಗುವ ಮೊದಲು ಸಿನಿಮಾ ನೋಡಿಕೊಂಡು ಮಲಗುತ್ತಿದ್ದೆ. ನಾನು ಮಲಗುವಾಗ ಪಕ್ಕದ ಕೋಣೆಯಲ್ಲಿ ಆಂಟಿ ಮತ್ತು ಅಂಕಲ್ ಮಾತನಾಡುವುದು ನನಗೆ ಕೇಳಿಸುತ್ತಿತ್ತು. ಬಾಗಿಲಲ್ಲಿರುವ ಒಂದು ಸಣ್ಣ ಗ್ಯಾಪ್ ಅಲ್ಲಿ ಪಕ್ಕದ ರೂಮಿನಲ್ಲಿ ಲೈಟ್ ಇದ್ದಾಗ ಆ ರೂಮಿನ ಒಳಗೆ ಏನೂ ನಡೆಯುತ್ತದೆ ಎನ್ನುವುದು ಅಲ್ಪ ಸ್ವಲ್ಪ ಕಾಣಿಸುತ್ತಿತ್ತು. ಹೀಗಾಗಿ ಗಂಡ ಹೆಂಡತಿ ಜೊತೆಯಲ್ಲಿರುವಾಗ ನಾನು ಅನೇಕ ಬಾರಿ ಅದರಲ್ಲಿ ಇಣುಕಿ ನೋಡಿದ್ದೆ. ಆ ಮನೆಯಲ್ಲಿರುವ ಜೋಡಿ ಗಣೇಶ್ ಮತ್ತು ಸರಸ್ವತಿ. ಸರಸ್ವತಿ ನೋಡುವುದಕ್ಕೆ ತುಂಬಾ ಚೆನ್ನಾಗಿದ್ದಾರೆ. ಸ್ವಲ್ಪ ಎತ್ತರವಾಗಿದ್ದು ಆಕರ್ಷಕ ಮೈಬಣ್ಣ ಹೊಂದಿದ್ದಾರೆ. ಹಾಗಾಗಿ ಅವರು ನಮ್ಮ ಮನೆಯ ಎದುರಿಗೆ ಬಂದಾಗ ನಾನು ಆಗಾಗ ಕದ್ದು ನೋಡುತ್ತಿದ್ದೆ. ಅವರನ್ನು ನೋಡುವಾಗ ನನಗೆ ಒಂದು ವಿಷಯ ಗೊತ್ತಾಗಿತ್ತು, ಆಂಟಿ ಯಾವಾಗಲೂ ನಿರಾಶೆಯಾಗಿರುತ್ತಿದ್ದರು. ಅವರ ಮುಖ ಹೆಚ್ಚಿನ ಸಮಯ ಬಾಡಿಗೆ ಇರುತ್ತಿತ್ತು. ಇದರಿಂದ ನನಗೆ ಗೊತ್ತಾಯಿತು ಗಣೇಶ್ ಅವರು ಸರಸ್ವತಿಗೆ ಸರಿಯಾದ ಟೈಮ್ ಕೊಡುತ್ತಿಲ್ಲ ಅಂತ. ಒಮ್ಮೆ ಅವರ ಬಳಿ ಕೇಳಬೇಕು ಅಂತ ಅಂದುಕೊಂಡೆ. ಆದರೆ ಕೇಳಿದರೆ ಎಲ್ಲಿ ತಪ್ಪು ತಿಳಿದುಕೊಳ್ಳುತ್ತಾರೋ ಅಂತ ಸುಮ್ಮನಾಗಿದ್ದೆ. ಒಟ್ಟಿನಲ್ಲಿ ಸರಸ್ವತಿ ಅವರು ಖುಷಿಯಾಗಿಲ್ಲ ಎನ್ನುವುದು ಮಾತ್ರ ನನಗೆ ಗ್ಯಾರಂಟಿಯಾಗಿತ್ತು. ಇದರಿಂದ ನಾನು ಮನಸ್ಸಿನಲ್ಲಿ ಆಗಾಗ ಅಂದುಕೊಳ್ಳುತ್ತಿದ್ದೆ, ನನಗೆ ಒಮ್ಮೆ ಚಾನ್ಸ್ ಸಿಕ್ಕಿದ್ದರೆ ಚೆನ್ನಾಗಿತ್ತು. ಯಾಕೆಂದರೆ ಸರಸ್ವತಿ ಅವರು ತುಂಬಾ ಸುಂದರವಾಗಿದ್ದಾರೆ. ಅವರನ್ನು ನೋಡಿದಾಗಲೆಲ್ಲ ನಾನು ಕನಸಿನ ಲೋಕಕ್ಕೆ ಹೋಗಿ ಬರುತ್ತಿದ್ದೆ. ಆದರೆ ಅದು ಬರೀ ಕನಸು ಅಂತ ಮಾತ್ರ ನನಗೆ ಗೊತ್ತಿತ್ತು. ಅದು ನಿಜವಾಗಿ ನಡೆಯಲು ಸಾಧ್ಯವಿಲ್ಲ ಅನ್ನುವುದನ್ನು ಕೂಡ ನಾನು ಅರ್ಥ ಮಾಡಿಕೊಂಡಿದ್ದೆ. ಆದರೆ ಅನಿರೀಕ್ಷಿತವಾಗಿ ಒಮ್ಮೆ ನನಗೆ ಅದೃಷ್ಟ ಬಂದಿತ್ತು. ಒಂದು ದಿನ ಗಣೇಶ್ ಅವರು ಯಾವುದೋ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿದ್ದರು. ಹಾಗೆ ಅವರು ನನ್ನನ್ನು ಕರೆದು, ನಾನು ಕೆಲ ದಿನಗಳ ಕಾಲ ಮನೆಯಲ್ಲಿ ಇರುವುದಿಲ್ಲ, ಸರಸ್ವತಿ ಒಬ್ಬಳೇ ಮನೆಯಲ್ಲಿ ಇರುತ್ತಾಳೆ, ಅವಳಿಗೆ ಏನಾದರೂ ಅಗತ್ಯ ಬಂದರೆ ಸ್ವಲ್ಪ ಸಹಾಯ ಮಾಡು, ಒಂದೆರಡು ದಿನಗಳಲ್ಲಿ ನಾನು ಬಂದು ಬಿಡುತ್ತೇನೆ ಅಂದರು. ನಾನು ಅದಕ್ಕೆ ಓಕೆ ಅಂತ ಹೇಳಿದ್ದೆ. ಆ ದಿನ ಸರಸ್ವತಿ ಅವರು ಒಬ್ಬರೇ ಮನೆಯಲ್ಲಿದ್ದರು. ಅವರು ನನಗೆ ಫೋನ್ ಮಾಡಿ, ಕುಮಾರ್ ಸ್ವಲ್ಪ ನಮ್ಮ ಮನೆಗೆ ಬರುತ್ತೀಯಾ ಅಂತ ಕೇಳಿದರು. ನಾನು ಅಲ್ಲಿಗೆ ಹೋಗಿ ಏನು ಅಂತ ಕೇಳಿದೆ. ಸ್ವಲ್ಪ ತಲೆ ನೋವಿದೆ, ಮೆಡಿಕಲ್ ಶಾಪ್ಗೆ ಹೋಗಿ ಒಂದು ಟ್ಯಾಬ್ಲೆಟ್ ತಂದು ಕೊಡುತ್ತೀಯಾ ಅಂತ ಕೇಳಿದರು. ನಾನು ಸರಿಯೇ ಎಂದು ಟ್ಯಾಬ್ಲೆಟ್ ತಂದುಕೊಟ್ಟೆ. ಅವರು ಟ್ಯಾಬ್ಲೆಟ್ ತೆಗೆದುಕೊಂಡರು. ಸರಿ ಆಂಟಿ, ನಾನು ನನ್ನ ರೂಮಿಗೆ ಹೋಗುತ್ತೇನೆ ಅಂತ ಹೇಳಿದೆ. ನಿನಗೆ ಈಗ ಅರ್ಜೆಂಟಾಗಿ ಏನಾದರೂ ಕೆಲಸ ಇದೆಯಾ ಅಂತ ಕೇಳಿದರು. ನಾನು ಹಾಗೇನಿಲ್ಲ, ಫ್ರೀಯಾಗಿ ಇದ್ದೇನೆ. ಯಾಕೆ ಏನಾದರೂ ಕೆಲಸ ಮಾಡಬೇಕಾ ಅಂತ ಕೇಳಿದೆ. ಏನೂ ಇಲ್ಲ, ಒಂದು ಸಣ್ಣ ಕೆಲಸವಿದೆ, ನೀನು ಸ್ವಲ್ಪ ಹೊತ್ತು ಇಲ್ಲಿ ಕುಳಿತುಕೊಳ್ಳುತ್ತೀಯಾ ಅಂತ ಕೇಳಿದರು. ಸರಿ ಅನ್ನುತ್ತಾ ನಾನು ಹಾಗೆ ಅವರ ಜೊತೆ ತುಂಬಾ ಹೊತ್ತು ಮಾತನಾಡುತ್ತಾ ಕುಳಿತೆ. ಆಗ ಆಂಟಿ, ನಿನಗೆ ಗರ್ಲ್ ಫ್ರೆಂಡ್ ಇದ್ದಾಳಾ ಅಂತ ಕೇಳಿದರು. ಇಲ್ಲ ಆಂಟಿ. ಯಾಕೆ ಹಾಗೆ ಕೇಳುತ್ತಿದ್ದೀರಾ ಅಂದೆ. ಏನೂ ಇಲ್ಲ, ಹೀಗೆ ಸುಮ್ಮನೆ ಕೇಳಿದೆ ಎಂದರು. ನನ್ನ ಈ ಮುಖವನ್ನು ಪ್ರೀತಿಸುವವರು ಯಾರಿದ್ದಾರೆ ಆಂಟಿ ಅಂತ ಸುಮ್ಮನೆ ಒಂದು ಡೈಲಾಗ್ ಕೊಟ್ಟೆ. ಯಾಕೆ ನಿನ್ನ ಮುಖಕ್ಕೆ ಏನಾಗಿದೆ, ನೀನು ಚೆನ್ನಾಗಿದ್ದೀಯಲ್ವಾ? ಆದರೆ ಒಂದು, ನಾನು ನಿನ್ನನ್ನು ತುಂಬಾ ದಿನಗಳಿಂದ ನೋಡುತ್ತಾ ಇದ್ದೇನೆ, ನೀನು ಅಂತ ಸಿನಿಮಾ ನೋಡುವುದು ಒಳ್ಳೆಯದಲ್ಲ ಅಂತ ಹೇಳಿದರು. ಅವರ ಮಾತು ಕೇಳಿ ನನಗೆ ಒಮ್ಮೆಲೇ ಶಾಕ್ ಆಯ್ತು. ನಿಮಗೆ ಹೇಗೆ ಗೊತ್ತಾಯ್ತು ಅಂತ ಕೇಳಿದೆ. ಸಾರಿ, ಈ ವಿಷಯವನ್ನು ಅಂಕಲ್ಗೆ ಹೇಳಬೇಡಿ, ಅವರಿಗೆ ಏನಾದರೂ ಗೊತ್ತಾದರೆ ನಾನು ಕೆಟ್ಟವನು ಅಂತ ತಿಳಿದು ನನಗೆ ರೂಮ್ ಖಾಲಿ ಮಾಡಲು ಹೇಳುತ್ತಾರೆ ಅಂದೆ. ಆದರೆ ಅದನ್ನೆಲ್ಲ ನೋಡುವುದು ತಪ್ಪಲ್ವಾ ಅಂತ ಕೇಳಿದರು. ನನ್ನ ವಯಸ್ಸಿನವರು ಸಾಧಾರಣವಾಗಿ ಇದನ್ನೇ ಅಲ್ಲವಾ ಆಂಟಿ ನೋಡೋದು ಅಂದೆ. ಆದರೆ ಒಂದು, ನೀವು ಏನು ಹೇಳಿದರೂ ಮಾಡುತ್ತೇನೆ, ಆದರೆ ಅಂಕಲ್ಗೆ ಮಾತ್ರ ಹೇಳಬೇಡಿ ಫೀಸ್ ಅಂದೆ. ಆಯ್ತು ಹೇಳಲ್ಲ ಅಂದರು. Thank you aunty. ಸರಿ, ನಾನು ಹೊರಡುತ್ತೇನೆ. ಯಾಕೆ ಇಷ್ಟು ಅರ್ಜೆಂಟ್? ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇರು ಅಂದರು. ನಾನು ಆಯ್ತು ಅಂತ ಒಪ್ಪಿಕೊಂಡು ಅಲ್ಲೇ ತುಂಬಾ ಹೊತ್ತು ಇದ್ದೆ. ಆಂಟಿ ಮಾತು ಮುಂದುವರಿಸುತ್ತಾ ಮತ್ತೆ ನನ್ನನ್ನು ಕೇಳಿದರು, ಯಾವಾಗಲಾದರೂ ಆ ರೀತಿ ಏನಾದರೂ ಮಾಡಿದೀಯಾ ಅಂತ ಕೇಳಿದರು. ನಾನು ಏನು ಆಂಟಿ, ಯಾವುದರ ಬಗ್ಗೆ ನನಗೆ ಗೊತ್ತಾಗಿಲ್ಲ ಅಂತ ಕೇಳಿದೆ. ಅದೇ ಆ ಸಿನಿಮಾಗಳನ್ನೆಲ್ಲ ನೋಡುತ್ತೀಯಲ್ವಾ, ಆ ರೀತಿಯ ಕೆಲಸ ಯಾವಾಗಲಾದರೂ ಮಾಡಿದ್ದೀಯಾ ಅಂತ ಕೇಳಿದರು. ಇಲ್ಲ ಆಂಟಿ, ಅಂತ ಚಾನ್ಸ್ ಯಾವತ್ತೂ ಸಿಕ್ಕಿಲ್ಲ. ಅಂದರೆ ಚಾನ್ಸ್ ಸಿಕ್ಕಿದರೆ ನೀನು ಅದಕ್ಕೆ ರೆಡಿ ಇದ್ದೀಯಾ ಅಂತ ಕೇಳಿದರು. ಅಂತ ಚಾನ್ಸ್ ಸಿಕ್ಕರೆ ನೋಡಬಹುದು, ಆದರೆ ನನಗೆ ಯಾರು ಅಂತ ಚಾನ್ಸ್ ಕೊಡುತ್ತಾರೆ ಅಂದೆ. ಅವರು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದರು. ನಾನು ಮೌನವನ್ನು ಮುರಿಯೋದಕ್ಕಾಗಿ, ಅದು ಸರಿ ಆಂಟಿ, ನಿಮ್ಮಲ್ಲಿ ಒಂದು ಮಾತನ್ನು ಕೇಳಲ ಅಂದೆ. ಏನದು ಅಂದರು. ನೀವು ಅಂಕಲ್ ಜೊತೆ ಇದ್ದಾಗ ತುಂಬಾ ಸಲ ನೋಡಿದ್ದೇನೆ ಅಂದೆ. ಏನು ನೋಡಿದೆ, ಯಾವಾಗ ಅಂತ ಕೇಳಿದರು. ಸಾರಿ, ನೀವು ಮಾತನಾಡುತ್ತಿರುವಾಗ ನಾನು ಬಾಗಿಲ ಸಂದಿಯಿಂದ ಒಂದೆರಡು ಬಾರಿ ನೋಡಿದ್ದೆ ಅಂತ ಹೇಳಿದೆ. ಆಗ ಆಂಟಿ ನನ್ನನ್ನು ಕೋಪದಿಂದ ನೋಡಿದರು. ಸಾರಿ ಆಂಟಿ ಅಂದೆ. ಮತ್ತೆ ಸ್ವಲ್ಪ ಹೊತ್ತು ಸುಮ್ಮನಾದರು. ಸರಿ, ನೋಡಿದ್ದೆಲ್ಲ ನಿನಗೆ ಹೇಗೆ ಅನಿಸಿತು ಅಂತ ಕೇಳಿದರು. ನಿಜ ಹೇಳಬೇಕಾ ಅಂತ ಕೇಳಿದೆ. ಹೇಳು, ಪರವಾಗಿಲ್ಲ ಹೇಳು, ನಿನಗೆ ಏನು ಅನ್ನಿಸಿತು ಅಂದರು. ಹಾಗೆ ನೋಡಿದಾಗ ನನಗೂ ಅಂತ ಚಾನ್ಸ್ ಸಿಕ್ಕಿದ್ದರೆ ಅಂತ ಅನ್ನಿಸಿತು ಅಂದೆ. ಹೌದಾ, ಅಯ್ಯೋ ನನಗೆ ಹೇಳಬೇಕಿತ್ತು, ಹೇಳಿದರೆ ನಾನು ಬರುತ್ತಿದ್ದೇನಲ್ವಾ ಅಂದರು. ಅವರ ಮಾತು ಕೇಳಿ ನನಗೆ ಆಶ್ಚರ್ಯವಾಯಿತು. ನಿಜವಾ ಆಂಟಿ ಅಂತ ಕೇಳಿದೆ. ಯಾಕೆ ನಿನಗೆ ನನ್ನ ಜೊತೆ ಇರೋದು ಇಷ್ಟ ಇಲ್ಲವಾ ಅಂತ ಕೇಳಿದರು. ನನಗೇನೋ ಇಷ್ಟಾನೇ, ಆದರೆ ಯಾರಿಗಾದ್ರೂ ಗೊತ್ತಾದರೆ ಅಂತ ಯೋಚಿಸುತ್ತಿದ್ದೆ. ಹೆದ್ರುಕೋಬೇಡ, ನಾನು ಯಾರಿಗೂ ಹೇಳುವುದಿಲ್ಲ, ಓಕೆನಾ ಅಂತ ಹೇಳಿದರು. ನೀವು ಇಷ್ಟು ಹೇಳಿದ ಮೇಲೆ ನಾನು ಓಕೆ ಅಂತ ಹೇಳಿದೆ.
ಸರಿ, ಹಾಗಿದ್ದರೆ ಇವತ್ತು ರಾತ್ರಿ ರೆಡಿಯಾಗಿರು ಅಂತ ಹೇಳಿದರು. ನಾನು ಆಯ್ತು ಅಂತ ನನ್ನ ರೂಮಿಗೆ ಹೋದೆ. ರಾತ್ರಿ ಎಷ್ಟೊತ್ತಿಗೆ ಆಗುತ್ತದೆ ಅಂತ ಕಾಯುತ್ತಿದ್ದೆ. ಆಮೇಲೆ ಅವರ ಕೋಣೆಗೆ ಹೋದೆ. ಆ ರಾತ್ರಿ ಇಬ್ಬರೂ ಮಮರೆತು ನಮ್ಮ ಆಸೆಗಳನ್ನು ತೀರಿಸಿಕೊಂಡೆವು. ಆ ಸಮಯದಿಂದ ಆಂಟಿ ತುಂಬಾ ಸಂತೋಷವಾಗಿದ್ದಾರೆ. ಆ ಒಂದು ವರ್ಷದಲ್ಲಿ ಅಂಕಲ್ ಇಲ್ಲದಿರುವಾಗಲೆಲ್ಲ ನಾವು ಹಲವಾರು ಬಾರಿ ಭೇಟಿಯಾದೆವು. ಕೆಲವು ಸಮಯದ ನಂತರ ನಾನು ಮದುವೆಯಾಗಿ ಬೇರೆ ಕಡೆಗೆ ಬಾಡಿಗೆಗೆ ಹೋದೆ. ಆದರೆ ಆ ಸಮಯದ ಅನುಭವವನ್ನು ಮಾತ್ರ ನಾನು ಜೀವನದಲ್ಲಿ ಮರೆಯಲಾಗದು. ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.